ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh Achar. ಇವತ್ತಿನ ಒಂದು ವ್ಲಾಗ್ ಬಂದು friday ವ್ಲಾಗ್ ಆಗಿರುತ್ತೆ. friday ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಬ್ಯೂಟಿಫುಲ್ ರೆಸಿಪಿ ಹೇಳ್ಕೊಡೋಣ ಅಂದ್ಕೊಂಡಿದ್ದೀನಿ. ಏನಿಲ್ಲ, Egg kabab ಹೇಗೆ ಮಾಡೋದು ಅಂತ ಹೇಳ್ಕೊಡೋಣ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಇವತ್ತು ಫಸ್ಟು ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕಿತ್ತು. ನಮ್ಮ ಒಂದು ಮೈಸೂರು ಮಂಡಿ ಮಾರ್ಕೆಟ್ ಹೇಗಿದೆ ಅಂತ ತೋರಿಸ್ತೀನಿ. ಅಲ್ಲಿ ಅಲ್ಲಿ ಏನು ತುಂಬ ಸ್ಪೆಷಲ್ ಅದೆಲ್ಲ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಅಲ್ಲಿಂದ ಸಾಮಾನು ತೊಗೊಬರ್ಬೇಕು ಫ್ರೆಂಡ್ಸ್. ಅಲ್ಲಿಂದ ಸಾಮಾನು ತೊಗೊಂಡು ಬಂದಮೇಲೆ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ ಈಗ ಮಾರ್ಕೆಟ್ಗೆ ಹೋಗೋಣ ಫಸ್ಟ್.
ಫ್ರೆಂಡ್ಸ್, ನಾನು ಆಗಲೇ ಹೇಳಿದ್ನಲ್ಲ ಇಲ್ಲಿ ಮಂಡಿ ಮೊಹಲ್ಲಾದಲ್ಲಿ ಏನು ಸ್ಪೆಷಲ್ ಅಂತ, ಅದು ಹೋಟೆಲ್ ಹನುಮಂತು, ಒರಿಜಿನಲ್ ಹೋಟೆಲ್ ಹನುಮಂತು ಇಲ್ಲಿ ಇದೆ ಫ್ರೆಂಡ್ಸ್. ನಾನು ಟೈಮ್ ಆದಾಗ ನನಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಆವಾಗ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ಇದೇ ಹೋಟೆಲ್ ಹನುಮಂತು. ನೆಕ್ಸ್ಟು ನಾನು ಸ್ವಲ್ಪ ಎಗ್ ತೊಗೋಬೇಕಿತ್ತು, ಅದಕ್ಕೆ ಎಗ್ ಶಾಪ್ ಹತ್ರ ಬಂದೆ. ಏನಿಲ್ಲ, ಅದು ನೆಕ್ಸ್ಟ್ ಆದಮೇಲೆ ನಾನು ಮಂಡಿ ಮಾರ್ಕೆಟ್ ಹೇಗಿದೆ ಅಂತ ಒಳಗಡೆ ಎಲ್ಲ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಸ್ವಲ್ಪ ಹಾಲು ತೊಗೋಬೇಕಿತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ. ನಮಗೆಲ್ಲ ಇಲ್ಲಿ ನಿಯರೆಸ್ಟು ಎಲ್ಲ ಪ್ರತಿಯೊಂದು ಸಿಗುತ್ತೆ ಇಲ್ಲೇ. ಅದು ಸಿಟಿ ಸರೌಂಡಿಂಗ್ ಅಲ್ವಾ ಇದು, ಸೊ ಅದಕ್ಕೋಸ್ಕರ. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ ಮಂಡಿ ಮಾರ್ಕೆಟ್ ಅಂತ ಇದೆಯಲ್ಲ, ಅಲ್ಲೇ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ನಾನೀಗ.
ಒಳಗಡೆ ಎಲ್ಲ ಇದೇನೆ.
ಎಲ್ಲ ಪ್ರತಿಯೊಂದು ಸಿಗುತ್ತೆ. ನಾನು ಸ್ವಲ್ಪ ಇಲ್ಲಿ ವೆಜಿಟೇಬಲ್ಸ್ ತೊಗೋಬೇಕಿತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಬರ್ತಾಯಿದ್ದೀನಿ. ಹೂವು ಮತ್ತು ವೆಜಿಟೇಬಲ್ಸ್ ಎಲ್ಲ ತೊಗೋಬೇಕಿತ್ತು, ಅದಕ್ಕೋಸ್ಕರ ಬರ್ತಾಯಿದ್ದೀನಿ.
ಸ್ವಲ್ಪ
ಸ್ವಲ್ಪ ಮುಂದ್ಗಡೆ ಅಂದರೆ ಸ್ಟ್ರೈಟ್ ಹೋದರೆ ಅಲ್ಲಿ ನಾನ್ ವೆಜ್ ಐಟಮ್ಸ್ ಸಿಗುತ್ತೆ, ಏನು ಬೇಕು ಎಲ್ಲ ಸಿಗುತ್ತೆ. ಚಿಕನ್, ಮಟನ್, ಬೋಟಿ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಸಿಗುತ್ತೆ. ನನಗೆ ಈಗ ಸದ್ಯಕ್ಕೆ ನನಗೆ ವೆಜಿಟೇಬಲ್ಸ್ ಬೇಕು, ಅದಕ್ಕೋಸ್ಕರ ನಾನು ಹೋಗಿರೋದು ಮಾರ್ಕೆಟ್ಗೆ.
ಮಾರ್ಕೆಟಿಂದ ಈಗ ಜಸ್ಟ್ ಬಂದೆ. ಈಗೇನಿದ್ರು ನಾನು Egg kabab ಆಗಲೇ ಏನು ಹೇಳಿದೆ ಅದನ್ನು ನಾನು ಒಂದೊಂದಾಗಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಕೊಡ್ತೀನಿ. ಏನಿಲ್ಲ, ಈಸಿ ಆ್ಯಂಡ್ ಸಿಂಪಲ್ ಮೆಥಡ್, ಟೇಸ್ಟಿಯಾಗಿರುತ್ತೆ. ಸೇಮ್ ಚಿಕನ್ ಕಬಾಬ್ ಹೇಗೆ ಕ್ರಿಸ್ಪಿನೆಸ್ ಆಗಿರುತ್ತೆ ಅದೇ ರೀತಿ ಇದನ್ನು ಹಾಗೆ ಮಸಾಲ ಹಾಕ್ಕೊಂಡು ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ನ ಇಟ್ಬಿಡಬೇಕು ಸೆಟ್ ಆಗೋಕ್ಕೆ ಸೆಟ್ ಆಗೋದಕ್ಕೆ ಮ್ಯಾರಿನೇಟ್ ಮಾಡಿರೋದು. ಅದಾದಮೇಲಿಂದ ಅದೆಲ್ಲ ಸೆಟ್ಟಾಗಿರುತ್ತೆ. ನಾವು ಡೈರೆಕ್ಟಾಗಿ ಆಯಿಲ್ನ ಬಿಟ್ಟು ಕರಿಯೋವಂಥದ್ದು. ಸ್ವಲ್ಪ ಆಯಿಲ್ ಬಿಡಬೇಕು ಅಷ್ಟೇ. ಇದು ಎಗ್ಗಲ್ವ, ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಬಿಟ್ಟು ಹಾಗೆ ಕರೆದ್ಬಿಟ್ಟು ಸ್ವಲ್ಪ ಫೈವ್ ಫೈವ್ ಮಿನಿಟ್ಸ್ ಕರ್ದು ಕರ್ದು ಹಾಗೆ ಎತ್ತಾಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ, ಈಸಿ ಮೆಥಡ್. ಈಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗ ನಾವು ಡೈರೆಕ್ಟ್ ಹೋಗೋಣ ಬನ್ನಿ. ನಾನು ಈಸಿ ಆ್ಯಂಡ್ ಸಿಂಪಲ್ ಮೆಥಡ್ ಹೆಂಗೆ ಹೇಳ್ಕೊಡ್ತೀನಿ ಅಂತ ಅಂದರೆ, ನಾವು ತುಂಬ ಏನು ಎಗ್ನ ಬೇಗ ಬೇಗ ಬಿಡಿಸೋದಕ್ಕಾಗಲಿಲ್ಲ ಅಂದರೆ ಈ ಥರ ಒಂದು ಎಂಟಿ ಬಾಕ್ಸ್ನ ತೊಗೊಂಡು ಈ ಥರ ಕುಲುಕಿದ್ರೆ, ಈ ಥರ ನೀಟಾಗಿ ಟೈಟಾಗಿ ವಾಟರ್ ಏನಾದ್ರು ಒಂದು ಎಂಟಿ ಬಾಕ್ಸ್ ತೊಗೊಂಡು ಈ ಥರ ಇದು ಮಾಡಬೇಕು.
ಈಸಿಯಾಗಿ ಈ ಥರ ಬಿಡಿಸ್ಕೊಳ್ಳುತ್ತೆ. ಇದು ಒಂದು ಐಡಿಯಾ. ನಾನು ಯಾವಾಗಲೂ ಒಂದು ಸಿಕ್ಸ್ ಇಯರ್ಸ್ ಬ್ಯಾಕು ನನ್ನ ಕಾಲೇಜ್ ಲೈಫಲ್ಲಿ ನೋಡಿದಂಥ ವಿಡಿಯೋ ಇದು. ಏನಿಲ್ಲ, ಈಸಿಯಾಗಿ ಇದು ಬಿಟ್ಕೊಳ್ಳುತ್ತೆ ಈ ಥರ. ಸುಮ್ಮನೆ ತುಂಬ ರಿಸ್ಕ್ ಆಗುತ್ತಲ್ವ ಜಾಸ್ತಿ ಜನ ಬಂದಾಗ, ಅದಕ್ಕೋಸ್ಕರ ಇದೊಂದು ಐಡಿಯಾ ಅಷ್ಟೇ ಫ್ರೆಂಡ್ಸ್. ನೋಡಿ, ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಅದೇನು ಹೇಳ್ಕೊಟ್ನಲ್ಲ ಐಡಿಯಾ, ಅದೇ ರೀತಿ ಬಿಡಿಸ್ಕೊಂಡಿದ್ದೀನಿ. ಒಂದು ಸತಿ ನಾವು ವಾಟರಲ್ಲಿ ವಾಶ್ ಮಾಡ್ಕೋಬೇಕು, ಯಾಕಂದರೆ ಅದ್ರ ಮೇಲೆ ಸಿಪ್ಪೆ ಎಲ್ಲ ಅಂಟ್ಕೊಂಡಿರುತ್ತೆ. ಕೆಲವ್ರು ಹಂಗೆ ಹಾಕ್ಬಿಡ್ತಾರೆ. ಆವಾಗ ಈ ಬೀಗ್ರೂಟದಲ್ಲೆಲ್ಲ ಹೋಗಿರ್ತೀವಲ್ಲ, ಆವಾಗ ನೋಡಿರ್ತೀನಿ ನಾನು, ಹಂಗಂಗೆ ಹಾಕ್ಬಿಡ್ತಾರೆ. ಅದು ಬಾಯಿಗೆ ಸಿಕ್ಕಿದಾಗ ತಿನ್ನೋಕೆ ಮನ್ಸು ಬರೋಲ್ಲ. ಸೊ ಅದು ಹೊಟ್ಟೆ ಒಳಗೂ ಹೋಗ್ಬಾರ್ದು ಆ ಸಿಪ್ಪೆ ಅಂತ ಅಂತಾರೆ ಡಾಕ್ಟರ್ಸು. ಅದಕ್ಕೋಸ್ಕರ ಒಂದು ಸತಿ ಒಂದು ಸತಿ ವಾಷಬಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಥರ ಆಫ್ ಆಫ್ ಕಟ್ ಮಾಡ್ಕೋಬೇಕು. ಆವಾಗ ಒಳಗಡೆ ತುಂಬ ಚೆನ್ನಾಗಿ ಕ್ರಿಸ್ಪಿನೆಸ್ ಬರುತ್ತೆ, ಖಾರನೂ ಹಿಡಿಯುತ್ತೆ. ಎಲ್ಲನೂ ಅದೇ ರೀತಿ ಕಟ್ ಮಾಡ್ಕೋಬೇಕು.
ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ಮೈದಾ, ಒಂದು ಸ್ಪೂನಷ್ಟು ಅಕ್ಕಿ ಹಸಿಟ್ಟು, ಆಮೇಲಿಂದ ಒಂದು ಸ್ಪೂನಷ್ಟು ಕಾರ್ನ್ಫ್ಲವರ್ ಆ್ಯಂಡ್ ನಿಮ್ಗೆ ಎಷ್ಟು ಚಿಲ್ಲಿ ಪೌಡರ್ ಬೇಕು ಸ್ಪೈಸಿ ನೋಡ್ಕೊಂಡು ಟೂ ಸ್ಪೂನ್ಸ್ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳಿ, ಅರಿಶಿನ ಸ್ವಲ್ಪ ಹಾಕ್ಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತುಂಬ ಟೇಸ್ಟಿಯಾಗಿರುತ್ತೆ, ಸೊ ಅದಕ್ಕೋಸ್ಕರ ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಿಲ್ಲ, ನಿಮ್ಮ ಮನೇಲಿ ಕ ಚಿಕನ್ ಕಬಾಬ್ ಹೇಗೆ ಮಾಡ್ತೀರೋ ಅದೇ ರೀತಿ ನೀವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಾಡೋಕ್ಕಿಷ್ಟ ಆಗುತ್ತೋ ಆ ಥರ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಾಡಿ ಫ್ರೆಂಡ್ಸ್. ಸ್ವಲ್ಪ ವಾಟರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ತೆಳ್ಳೆ ಇರಬಾರ್ದು. ಈಗ ನಾನು ತೋರಿಸ್ತೀನಲ್ಲ ಆ ಮೆಥಡಲ್ಲಿ ಇರಬೇಕದು. ಆವಾಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ವಾಟರ್ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಈ ಮೆಥಡಲ್ಲಿ ಬರಬೇಕು, ಜಾಸ್ತಿ ತೆಳ್ಳ ಆಗಬಾರ್ದು. ನೋಡಿ, ಈ ರೀತಿ ಕಲಿಸ್ಬೇಕು ಅಷ್ಟೇ. ಎಗ್ ಹಾಕ್ಕೊಂಡು ಈ ರೀತಿ ಕಲಸೋದ್ರಿಂದ one ten to fifteen minutes ಆಮೇಲೆ ಫ್ರಿಜ್ಜಿಗೆ ತೊಗೊಂಡು ಇಡೋದು ಅಷ್ಟೇ.
ಇದೆಲ್ಲ ಮ್ಯಾರಿನೇಟ್ ಮಾಡಿರೋದನ್ನ ನೀವೇ ನೋಡಿದ್ದೀರ. ಇದು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಸಾಕಿದು ಸೆಟ್ ಆಗೋದಕ್ಕಷ್ಟೇ. ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಈಗ ನಾನು ಫ್ರಿಜ್ಜಲ್ಲಿ ಹೋಗಿ ತೊಗೊಂಡೋಗಿ ಇಟ್ಬಿಟ್ಟು ಬರ್ತೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಅದು ಮ್ಯಾರಿನೇಟ್ ಚೆನ್ನಾಗಾಗಿದೆ, ಚೆನ್ನಾಗಿ ಸೆಟ್ಟಾಗಿದೆ. ಈಗ ಏನಿದ್ರು ನಾನು ಆಯಿಲಲ್ಲಿ ಕರಿಯುವಂಥದ್ದು ಅಷ್ಟೇ. ಈಗ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ.
ಈಗ ನೋಡ್ತಾ ಇದ್ದೀರಲ್ಲ, ಆ ಥರ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಹಾಕ್ತಾಯಿದ್ದೀನಲ್ಲ, ಅದೇ ರೀತಿ ಹಾಕೋ ಅಂಥದ್ದು. ನೋಡಿ ಫ್ರೆಂಡ್ಸ್, ಇದು ಆಲ್ರೆಡಿ ಆಗಿದೆ, ನಾನು ತೆಗಿತಾ ಇದ್ದೀನಿ. ಇದೇ ರೀತಿ ಕನ್ಸಿಸ್ಟೆನ್ಸಿ ಎಲ್ಲ ನೋಡಿಕೊಂಡು ಬೆಂದಿದೆಯಲ್ವ ಅಂದ್ಬಿಟ್ಟು ತೆಗಿಬೇಕಾಗುತ್ತೆ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ.
Friends, egg kebab is ready to taste. ಈಗ ನಾನು ಟೇಸ್ಟ್ ನೋಡಿ ಹೇಳ್ತೀನಿ.
ಸೂಪರಾಗಿ ಬಂದಿದೆ. ನೀವು ಟ್ರೈ ಮಾಡ್ಬೋದು. Simple and easy method. ಇವತ್ತಿನ ಒಂದು ಇವತ್ತಿನ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಫ್ರೈಡೇ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ನೋಡ್ತಾ ಇರಿ. ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh Achar. Please supporting us, keep watching my videos. Thank you all friends.